ಹಾ, ಹ್ಮ್, ಹೇಳಿ ಹೇಳಿ ಹೇಳಿ.
ಈಗ ನಾನು ಇಷ್ಟೊತ್ತು ಸುಮ್ಮನೆ ಇದ್ದೆ, ನನಗೆ ಎರಡು ನಿಮಿಷ ಪೂರ್ತಿ ಅವಕಾಶ ಕೊಡಿ.
ಹ್ಮ್
ಇವತ್ತು ನಮ್ಮ ಜೆ ಡಿ ಎಸ್ನ ಮಿತ್ರರು ಭಾಳ ದೊಡ್ಡ ಮಟ್ಟದಲ್ಲಿ ಮಾತಾಡಿದ್ರು.
ಚಿಕ್ಕ ಮಾಡ್ತಲ್ಲ ಸರ್, ದೊಡ್ಡ ಮಾಡ್ತಲ್ಲ ಇಲ್ಲ.
ಎಲ್ಲ ದೊಡ್ಡ ಮಟ್ಟದಲ್ಲಿ ಕುಪೇಂದ್ರ ರೆಡ್ಡಿ ಕನ್ನಡಿಗ, ಕನ್ನಡಿಗ ಓಟ್ ಹಾಕಿ ಅಂತ ಎಲ್ಲ ಕೇಳ್ತಾವ್ರೆ ಅಂತ. ನಾನು ಮೊದಲು ನೀವು ಇದು ಬೇರೆಯವ್ರ ಕಡೆ ಯಾಕೆ ನೋಡ್ತೀರಾ?
ಹ್ಮ್
ನಿಮ್ಮ ಶಾ ನಿಮ್ಮ ಶಾಸಕ ಬಲನೇ ಹೆಚ್ಚು ಮಾಡ್ಕೊಂಬಿಟ್ಟಿದ್ರೆ ಇವೆಲ್ಲ ಪ್ರಾಬ್ಲಮ್ಮೇ ಇರ್ತಿರಲ್ಲ.
ಹ್ಮ್
ಒಂದು point number one.
ಹ್ಮ್
Point number two, ನಮ್ಮ ಕಾಂಗ್ರೆಸ್ ಇದು ಕಾಂಗ್ರೆಸ್ಸು ಹೇಳಿ ಕೇಳಿ ನ್ಯಾಷನಲ್ ಪಾರ್ಟಿ, ಯಾರನ್ನು ಬೇಕಾದ್ರೂ ಕರ್ಕೊಬಂದು ನಿಲ್ಲಿಸ್ತಾರೆ, ಗೆಲ್ಲಿಸ್ತಾರೆ, ಕರ್ಕೊಂಡು ಹೋಗ್ತಾರೆ.
ಹ್ಮ್
ಅಂಥದ್ರಲ್ಲಿ ಅಲ್ಲಿ ಕನ್ನಡಿಗನಿಗೆ ಓಟ್ ಹಾಕಿ, ಅಲ್ಲಿಂದ ಬಂದವ್ರಿಗೆ ಓಟ್ ಹಾಕ್ಬೇಡಿ, ಆಮೇಲೆ ಅಲ್ಲಿಂದ ಕರ್ಕೊಬಂದರು ಕುಪೇಂದ್ರ ರೆಡ್ಡಿ ನೋಡಿ, ನಿಮಗೆ ಕುಪೇಂದ್ರ ರೆಡ್ಡಿನೇ ಗೆಲ್ಲಿಸ್ಕೋಬೇಕು ಅನ್ನೋ ಆಸೆ ಇದ್ದಿದ್ರೆ ನಿಮ್ಮ ವರಿಷ್ಠರು ಅವರ ಒಂದು ಎಕ್ಸ್ಪರ್ಟೈಸ್ನ ಯೂಸ್ ಮಾಡಿ ಅವ್ರನ್ನೇ ನಾಲ್ಕನೇ ಅಭ್ಯರ್ಥಿ ಮಾಡ್ಕೋಬೇಕಾಗಿತ್ತು.
ಹ್ಮ್
ಇವತ್ತು ಅವರು ಅವ್ರನ್ನ ಹಾಕೊಂಡ್ರೆ ಉದ್ದೇಶ ನಮಗೆ ಚೆನ್ನಾಗಿ ಗೊತ್ತು.
ಹ್ಮ್
ಕುಪೇಂದ್ರ ರೆಡ್ಡಿನ ನೀವು ಯಾಕೆ ಐದನೇ ಕ್ಯಾಂಡಿಡೇಟ್ ಮಾಡಿದ್ದೀರಾ ಅಂತ ನಮಗೆ ಚೆನ್ನಾಗಿ ಗೊತ್ತು. ಯಾಕೆ ಅಂದರೆ ನಿಮ್ಮ ಹತ್ತೊಂಬತ್ತು ಓಟು ಎಲ್ಲೂ ಮಿಸ್ ಆಗದೆ ಮಿಸ್ ಆಗುತ್ತಾ ಇಲ್ವಾ ಅಂತ ಚೆಕ್ ಮಾಡ್ಕೋತಾ ಇದ್ದೀರಾ. ಒಂದು ನಿಮಿಷ ಇರಿ ಸರ್, ಪೂರ್ತಿ ಮಾತಾಡ್ತಕ್ಕ ಬಿಡಿ.
ಓ ಓ ಟ್ರಯಲ್ ಇದು.
ನಿಮ್ಮ ಹತ್ತೊಂಬ ಹತ್ತೊಂಬತ್ತು ಜನ ನಿಮ್ಮ ಜೊತೆನೇ ಇದ್ದಾರಾ ಇಲ್ವಾ, ಎಷ್ಟು ಜನ ಇದ್ದಾರೆ, ಹತ್ತೊಂಬತ್ತು ಜನ ನಿಜವಾಗ್ಲೂ ಇದ್ದಾರಾ ಇಲ್ವಾ ಅನ್ನೋದಕ್ಕೆ ಮೊದಲನೇ ಚೆಕಪ್ ಅದು.
ಹಾಂ ಹಾಂ, ಓ ಟ್ರಯಲ್ ಇದು.
ಈಗಿರೋ ಹತ್ತೊಂಬತ್ತು ಟ್ರಯಲ್ ಅಂಡ್ ಎರರು, ಗೊತ್ತಾಯ್ತಾ?
ಹಾಂ,
ಇದು ಇನ್ನೊಬ್ರದ್ದು ಇನ್ನೊಬ್ರು ಕಣ್ಣು ಕಣ್ಣು ನೋಡಿದ ತಕ್ಷಣ ಕುಪೇಂದ್ರ ರೆಡ್ಡಿಗೆ ಓಟ್ ಹಾಕೋದಕ್ಕೆ ಯಾರು ಇಲ್ಲಿ ಯಾರು ಕುರಿಗಳಿಲ್ಲ ಕಾಂಗ್ರೆಸ್ ಒಳಗಡೆ.
ಹ್ಮ್ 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 ಹ್ಮ್
ಒಂದು ನಿಮಿಷ ಹೇಳ್ತೀನಿ ಕೇಳಿ, ಪೂರ್ತಿ ಕೇಳಿಸ್ಕೊಳ್ಳಿ, ಗೊತ್ತಾಯ್ತಾ? ಇವತ್ತು ನಿಮ್ಮ ನಮ್ಮ ಪಕ್ಷದ ಎಲ್ಲ ಮತದಾರರು ಕೂಡ, ಎಲ್ಲ ಕ ಶಾಸಕರು ಕೂಡ ಒಗ್ಗಟ್ಟಾಗಿದ್ದಾರೆ. ಮತ್ತು ಇವರು ಇವರೇ ಒಪ್ಕೋತಾ ಇದ್ದಾರೆ, ನಾವು ಓಟ್ ಕೊಡಿ ಓಟ್ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಕೇಳ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು.
ಹ್ಮ್ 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 ಕೇಳೋದ್ರಲ್ಲಿ ತಪ್ಪೇನಿದೆ?
ಏನು ಕೊಡ್ಬೇಕು ಇವ್ರಿಗೆ ಓಟು? ನಮ್ಮ ಕಾಂಗ್ರೆಸ್ನವ್ರು ಯಾಕೆ ಇವ್ರಿಗೆ ಓಟ್ ಕೊಡಬೇಕು? ಕೇ ಕೇಳಿದ್ರಲ್ಲೂ ತಪ್ಪಿಲ್ಲ, ನಾವು ಕೊಡಬಾರ್ದು ಅಂತ ಹೇಳಿದ್ರಲ್ಲೂ ತಪ್ಪಿಲ್ಲ.
ಕೇಳೋದ್ರಲ್ಲಿ ತಪ್ಪೇನಿದೆ? ಹೌದು, ಹಾಂ,
ಕೇಳಿದ್ರ ಕೇಳಿದ್ರಲ್ಲಿ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ,
ಸಹಜ ಅದು, ಮತ ಕೇಳೋದು ಸಹಜ, ಕೊಡಿ ಅಂತ.
ಕೇಳೋದ್ರಲ್ಲೂ ತಪ್ಪಿಲ್ಲ, ನಾವು ಕೊಡಲ್ಲ ಅಂತ ಹೇಳೋದ್ರಲ್ಲೂ ತಪ್ಪಿಲ್ಲ.
ಹ್ಮ್ ಹ್ಮ್
ಅದಕ್ಕೆಲ್ಲ ಒಂದು ರೀತಿ ನೀತಿ ಇದೆ. ಆ ರೀತಿ ನೀತಿನಲ್ಲಿ ಇವತ್ತು ನಮ್ಮ ಹೈಕಮಾಂಡ್ಗೂ ಇವರ ಪಕ್ಷದ ನಾಯಕರುಗಳಿಗೂ ಸರಿ ಬರ್ತಾ ಇಲ್ಲ, ಅದರಿಂದ ಕೊಡಲ್ಲ, ನೂರಕ್ಕೆ ನೂರು ಕೊಡಲ್ಲ.
ಹ್ಮ್ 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 ಹ್ಮ್
ಅದರಿಂದ ಇವ್ ಇವ್ರು ಹೇಳ್ತಾರೆ, ಒಂದು ನಿಮಿಷ ಇರಿ ಸರ್,
ಆಮೇಲೆ ಪಕ್ಷೇತರನ್ನ ನೀವು ಹಿಡಿದಿಟ್ಕೊಳ್ಳಕ್ಕೂ ಆಗಲ್ಲ.
ಅಲ್ಲಲ್ಲ ಒಂದು ನಿಮಿಷ ಒಂದು ನಿಮಿಷ ಅದನ್ನು ಅದನ್ನು ಹೇಳ್ತೀನಿ ಕೇಳಿ.
ಹಾ ಹಾ ಇರಿ.
ಈಗ ಕಾ ದೆಹಲಿಯಿಂದ ಕರ್ಕೊಬಂದು ಈಗ ಸೀತಾರಾಮನ್ ಸೀತಾರಾಮನ್ ಅವ್ರನ್ನ ಕರ್ಕೊಬಂದು ಇಲ್ಲಿಂದ ಗೆಲ್ಲಿಸಿ ಹಣಕಾಸು ಸಚಿವ ಮಾಡಿದ್ರು ಬಿಜೆಪಿಯವರು.
ಹ್ಮ್
ಕರ್ನಾಟಕ ರಾಜ್ಯಕ್ಕೆ ಅವ್ರದ್ದೇನು ಕೊಡುಗೆ?
ಹ್ಮ್ ಹ್ಮ್
ಝೀರೋ ಝೀರೋ ಕೊಡುಗೆ.
ದಯವಿಟ್ಟು ದಯವಿಟ್ಟು ಕ್ಷಮಿಸಿ, ಅಂಕೆ ಸಂಖ್ಯೆಗಳಿದೆ, ವೈಟ್ ಪೇಪರ್ ಕೊಟ್ಟಿದ್ದಾರೆ.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ನಿಮ್ಮ ಟೈಮ್ ಬಂದಾಗ ಮಾತಾಡಿ, ಸ್ವಲ್ಪ ನೀವು ಮಾತಾಡಿ.
ಇಲ್ಲ ಇಲ್ಲ, ನೀವು ಬ್ಲಾಂಕ್ ಆಗಿ ಏನ್ ಹೇಳಕ್ ಹೋಗ್ಬೇಡಿ ಅಂತ ಅಷ್ಟೇ.
ನಾನು ಝೀರೋ ಝೀರೋ ಅವ್ರದ್ದು ಕೊಡುಗೆ.
ಇಲ್ಲ ಇಲ್ಲ, ಇದೇ ತರ ಕಾಂಗ್ರೆಸ್ ಸುಳ್ಳು ಹೇಳ್ಕೊಂಡ್ ಬರ್ತಾ ಇರೋದಷ್ಟೇ.
ಇಲ್ಲಿಂದ ಏ ಸುಳ್ಳು ಇರೋ ಅವ್ರನ್ನ ಇಲ್ಲಿಂದ ನೀವು ಎಂ ಪಿ ಮಾಡಿರೋ
ಸುಳ್ಳು ಹೇಳ್ಕೊಂಡ್
ನಾನು ಹೇಳ್ತೀನಿ, ನಾನು ನಾನು ಅಂಕೆ ಸಂಖ್ಯೆ
ಸುಳ್ಳ, ಇಲ್ಲಿಂದ ರಾಜ್ಯಸಭೆ ಮಾಡಿರೋ ಸುಳ್ಳ.
ಅದೆಲ್ಲ ಅವರ ಅವರ ಕೊಡುಗೆ ಕರ್ನಾಟಕಕ್ಕೆ ಸೊನ್ನೆ ಅಂತ ಹೇಳಿದ್ರೆ ಅದನ್ನ ನಾನು ಹೇಳ್ತಿದ್ದೀನಿ.
ಮಾಡಿದಾಗೆಲ್ಲ ಈ ಈ ರಾಜ್ಯಕ್ಕೆ ಮಾಡಬಾರ್ದು ಅನ್ಯಾಯನ್ನ ಮಾಡಿದ್ದಾರೆ. ಅಂಕಿ ಅಂಶಗಳ ಮುಖಾಂತರ ಮುಖ್ಯಮಂತ್ರಿಗಳು ಇಟ್ಟಿದ್ದಾರೆ.
ಇವತ್ತು ಆರ್ ಸಾವಿರ ಕೋಟಿ ರೂಪಾಯಿ ಕೊಟ್ಟಿರ್ತಕ್ಕಂಥ ಕೆಂಪೇಗೌಡ ಏರ್ಪೋರ್ಟ್, ಮೈಸೂರು ಮೈಸೂರು ದಶಪಥ ಮಾಡಿರ್ತಕ್ಕಂಥದ್ದು
ಮುಖ್ಯಮಂತ್ರಿಗಳು ಒಂದ್ ನಿಮಿಷ ಇರಿ ಸರ್, ಯಾವ ನಾವು ನಾವು ಕಟ್ಟಿರೋದು ನಾಲ್ಕು ಲಕ್ಷ ಕೋಟಿ ತೆರಿಗೆ, ನಮಗೆ ಕೊಡ್ತಾ ಇರೋದು ಎಷ್ಟು?
ಯಾವ ನಾಲ್ಕು ಲಕ್ಷ ಕೋಟಿ ಶ್ವೇತಪತ್ರ ಮಾಡಿದ್ದೀವಿ, ಶ್ವೇತಪತ್ರ ಕೊಟ್ಟಿದ್ದಾರೆ, ಅದು ಓದಿ ನೀವು ದಯವಿಟ್ಟು, ನೀವು ಓದಿ ಫಸ್ಟ್ ಓದಿ, ನೀವು ಓದಿಲ್ಲ ಅದನ್ನ.
ಒಂದು ಲಕ್ಷದ ಎಂಬತ್ತೇಳು ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ಇನ್ನೂ ಬಾಕಿ ಬರಕ್ಕಿದೆ. ಗೊತ್ತಾಯ್ತಾ? ಐದು ಸಾವಿರದ ಆರ್ನೂರು ಕೋಟಿ ನೀರಾವರಿ ಕೊಡ್ತೀನಿ ಅಂತ ಅವರೇ ಭಾಷಣದಲ್ಲಿ ಓದಿದ್ರು.
ಶ್ವೇತ ನಿಮ್ಮ ನೀವು ಒಂದು ರೂಪಾಯಿ ಕೊಟ್ಟಿಲ್ಲ ಸರಿ, ನಿಮ್ಮ ಪೆಟ್ ಪ್ರಾಜೆಕ್ಟ್, ನಿಮ್ಮ ಉಪಮುಖ್ಯಮಂತ್ರಿಗಳ ಪೆಟ್ ಪ್ರಾಜೆಕ್ಟ್ ಮೇಕೆದಾಟಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ ನೀವು.
ಸೀತಾರಾಮನ್ ಮೇಡಮೇ ಓದಿದ್ರು, ಇಲ್ಲಿಂದ ಗೆದ್ದೋದಂತ ಮೇಡಮ್. ಆಮೇಲೆ ಇಂಪ್ಲಿಮೆಂಟೇಷನ್ ಅಲ್ಲಿ ಒಂದೇ ಒಂದು ರೂಪಾಯಿ ಕೊಟ್ಟಿಲ್ಲ ಅವರು.
ಅಲ್ಲ, ಮೇಕೆದಾಟಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ ನೀವು ಈ ಸಾರಿ.
ಅವರಿನ್ನೂ ಮೋಸಗಾರರು.
ಆಮೇಲೆ ಪೆರಿಫೆರಲ್ ರಿಂಗ್ ರೋಡ್ ಮಾಡಿದ್ರೆ ಅದಕ್ಕೆ ಒಂದು ರೂಪಾಯಿ ಕೊಟ್ಟಿಲ್ಲ ನೀವು.
ಇಪ್ಪತ್ತೈದು ಜನ ಗೆದ್ದೋದ್ರಿ, ಇಪ್ಪತ್ತೈದು ಜನ ಈ ಈ ರಾಜ್ಯದ ಓಟ್ ತಗೊಂಡು ಅಲ್ಲಿ ಎಂ ಪಿಗಳಾದ್ರಿ.
ಸುರಂಗ ಮಾರ್ಗ ಮಾಡ್ತೀವಿ ಅಂತ ಹೇಳಿದ್ರಿ, ಹೆಬ್ಬಾಳದಿಂದ ಅರಮನೆವರೆಗೂ ಸುರಂಗ ಮಾಡ್ತೀವಿ ಅಂದ್ರೆ ಒಂದು ಒಂದು ರೂಪಾಯಿ ಮಾಡಿಲ್ಲ ನೀವು.
ಒಂದ್ ಒಂದ್ ನಿಮಿಷ ಸರ್, ಇಪ್ಪತ್ತೈದು ಜನ ಗೆದ್ದೋದ್ರಿ. ಏನು ಏನು ಈ ರಾಜ್ಯಕ್ಕೆ ಏನ್ ಕೊಡುಗೆ ಕೊಟ್ರಿ?
ಮಾಡೋದಿಲ್ಲ ಸರ್, ಬೇರೆ ಬಗ್ಗೆ ಹೇಳ್ತೀರಿ ನೀವು. ನೀವು ಸುರಂಗ ಮಾರ್ಗ ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ರೂಪಾಯಿ ಕೊಟ್ಟಿದ್ದೀರಾ?
ಮತ್ತೆ ಸುಮ್ಮನೆ ಯಾಕೆ ಸುಳ್ಳುಗಳು ಮಾತಾಡ್ತೀರಾ?
ಅಲ್ಲ, ಮೇಕೆದಾಟು ಪ್ರಾಜೆಕ್ಟ್ ವಾಕಿಂಗ್ ಬಂದ್ರೆ ನೀವು ಅಲ್ಲಿಂದ ನಡ್ಕೊಂಡು ಬಂದ್ರೆ ಒಂದು ರೂಪಾಯಿ ಕೊಟ್ಟಿದ್ದೀರಾ?
ಇವ್ರು ಇವ್ರು ಪಾಯಿಂಟ್ ಹೇಳಿದವರು ದೇವರಿಂದ ಕರ್ಕೊಂಡ್ ಈಗ ಈ ಫೆಡರಲ್ ಸಿಸ್ಟಮ್ ಒಳಗಡೆ ಯಾರನ್ನ ಎಲ್ಲಿಂದ ಕರ್ಕೊಂಡ್ ಬೇಕಾದ್ರೂ ಮಾಡ್ಬೋದು.
ಅಲ್ಲ, ನೀವು ಕೊಟ್ಟಿದ್ದೀರಾ? ಭದ್ರಾ ಮೇಲ್ದಂಡೆಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ನಿಮ್ಗೆ ಕೊಟ್ಟಿದ್ದೀರಾ?
ಆದ್ರೆ ಇಲ್ಲಿಂದ ಗೆದ್ದೋದಂತ ಸೀತಾರಾಮನ್ ಏನ್ ಕೊಟ್ರು ಕೊಡುಗೆ? ಏನಿಲ್ಲ, ಜೀರೋ.
ಎರಡು ಲಕ್ಷದ ಎಂಬತ್ತಾರು ಸಾವಿರ ಇನ್ನೂರ ಐವತ್ತು ಪರ್ಸೆಂಟ್ ನಾವು ಜಾಸ್ತಿ ಕೊಟ್ಟಿದ್ದೀವಿ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂಕೆ ಸಂಖ್ಯೆ ತಗೊಂಡ್ರೆ
ಯಾವುದು ಕೊಟ್ಟಿಲ್ಲ. ಅಂಕಿ ಅಂಶಗಳು ಎಲ್ಲ ಮುಂದೆ ಇದೆ, ಅದಕ್ಕೆ ಚರ್ಚೆ ಮಾಡೋಣ.
ಅಲ್ಲಲ್ಲಿ ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅದು ಬೇಡ, ಅದು ಬೇಡ, ಅದು
ಯಾರು ಕೊಟ್ಟಿಲ್ಲ.
ಒಂದು ನಿಮಿಷ,
ಬೇಡ.
ಒಂದು ನೀವು
ಒಂದ್ ನಿಮಿಷ
ಒಂದು ನಿಮಿಷ.
ಮೇಡಮ್ಗೆ,
ಶ್ವೇತಪತ್ರವನ್ನು ತಂದಿದ್ದೀವಿ
ಬಿಡಿ ಬಿಡಿ.
ಸೀತಾರಾಮನ್ ಮೇಡಮ್ಗೆ ಕರ್ನಾಟಕದ ಕಡೆಗೆ ಗಮನ ಇಲ್ಲ.
ಲೋಕಸಭೆಯಲ್ಲಿ. ಲೋಕಸಭೆಯಲ್ಲಿ ನೀವು ಸುಳ್ಳು ಹೇಳೋದು,
ಆಯ್ತು ಆಯ್ತು, ಈಗ ಇದು
ಬಿಡಿ,
ಕಾಂಗ್ರೆಸ್ನವರು ಬರೀ ಸುಳ್ಳು
ಬನ್ನಿ, ಇದಕ್ಕೆ ಬನ್ನಿ.
ಯಾಕೆ ಮಾತಾಡ್ತೀರಾ?
ಹೇಳ್ತಕ್ಕಂಥದ್ದು, ಸುಳ್ಳು
ಆಯ್ತು ಆಯ್ತು,
ಯಾಕೆ ಮಾತಾಡ್ತೀರಾ?
ಹೇಳ್ತಾರೆ. ನಾನು ಹೇಳ್ತೀನಿ ನೀವು ಒಂದು ಸುಳ್ಳು ಹೇಳ್ತೀರಿ ಅಂತ.
ಚುನಾವಣೆ ಬಂದೆ ಮಹೇಶ್ ಗೌಡ್ರೆ, ಇದು ಇದಕ್ಕೆ ಬನ್ನಿ, ಇದಕ್ಕೆ ಬನ್ನಿ.
ನೀವು ಸುಳ್ಳು ಸುಳ್ಳು ಹೇಳ್ತಿದ್ದೀರಿ ನೀವು.
ನೀವು ನೀವು ಮುಂದುವರ್ಸಿ.
ಸುಳ್ಳು ಹೇಳೋ ಜಯಮಾನ ನಿಮ್ದು.
ಸುಳ್ಳು
ನಾವು ಅಂಕಿ ಅಂಶದ ಪ್ರಕಾರ ನಾ ಹೇಳ್ತ
ಇರಿ, ಆಯ್ತು ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ಬಿಡ್ಲಿ ಅವರು.
ಅಂಕೆ ಸಂಖ್ಯೆಗಳು ಕೊಡ್ತೀನಿ ನಾನು,
ಹೇಳ್ತಾ ಇದೀನಲ್ಲ, ಸೀತಾರಾಮನ್ ಮೇಡಮ್ ಕೊಡುಗೆ ಝೀರೋ ಕರ್ನಾಟಕಕ್ಕೆ.
ಹಾ, ಹ್ಮ್,
ನಾನು ಅಂಕೆ ಸಂಖ್ಯೆಗಳು ಕೊಡ್ತೀನಿ, ನೀವು ಅಂಕೆ ಸಂಖ್ಯೆಗಳು ಕೊಡಿ, ಅಂಕೆ ಸಂಖ್ಯೆಗಳು ಕೊಡಿ.
ಏನು ಕೊಟ್ಟರು ಅದೆಲ್ಲ ಝೀರೋನೇ ನಿಮ್ದು.
ಓಕೆ, ಆಯ್ತಲ್ವಾ?
ನೀವೇನ್ ಮಾಡಿದಿರಿ ರಾಜ್ಯಕ್ಕೆ ಹೇಳಿ. ನೀವು
ಹರೀಶ್ ಸರ್.
ಆಯ್ತು ಆಯ್ತು.
ನಲವತ್ತೈದು ಸಾವಿರ ರೂಪಾಯಿ ಒಬ್ಬರ ಮೇಲೆ ಸಾಲ ಮಾಡಿಸಿದಿರಿ.
ಸಂಪೂರ್ಣವಾದ ವಿಶ್ವಾಸ. ಒಂದ್ ನಿಮಿಷ, ನಾನು ಬೇಡ ಬೇಡ, ನಂಗೆ ಆ ವಿಚಾರ ಎಲ್ಲ ಬೇಡ, ನನ್ಗೆ ಅಷ್ಟು.